ನೋಡಿ, ಇವಾಗ ನಾನು ಕಷ್ಟ ಪರಿಹಾರಕ್ಕಾಗಿ ಹಾಕುವಂಥ ರಂಗೋಲಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಶ್ರೀಕಾರ ಹಾಕ್ಕೋಬೇಕು, ನಡ್ಕ ಹಿಂಗೆ ಹಾಕ್ಕೋಬೇಕು. ಆಮೇಲೆ 8 ಕಡೆ 6 6 ಚುಕ್ಕಿ ಇಟ್ಕೋಬೇಕು, 8 ಕಡೆ ಇಟ್ಕೋಬೇಕು. ನೋಡಿ, ಫಸ್ಟ್ನೇದು ಇರುತ್ತಲ್ಲ, ಇದು ಫಸ್ಟ್ನೇದಕ್ಕೆ ಹಿಂಗನು ಸೇರ್ಸ್ಕೊಂತ ಹೋಗಬೇಕು. ಇದು ಜೇಡರ ಬಲೆ ರಂಗೋಲಿ, ಕಷ್ಟ ಪರಿಹಾರ ಆಗುತ್ತೆ. ದೇವ್ರ ಮನೆಯಲ್ಲಿ ಹಾಕೋಂತ ಬಂದರೆ ಕಷ್ಟ ಪರಿಹಾರ ಆಗುತ್ತೆ. ನೋಡಿ ನೋಡಿ, ಜೇಡರ ಬಲೆ ಥರ ಹೆಂಗೆ ನಮ್ಮ ಜೀವನ ಕಟ್ಕೊಂಡಿರ್ತೈತೆ, ಹಂಗೆ ನಿಧಾನವಾಗಿ ಬಿಟ್ಕೊಂತ ಹೋಯ್ತೈತೆ. ಡೈಲಿ ಹಾಕಬೇಕು. ನೋಡಿ, ಒಂದೊಂದಕ್ಕೆ ಒಂದೊಂದಕ್ಕೆ ಹಿಂಗೆ ಸೇರಿಸ್ಕೊಂಡು ಹೋಗಬೇಕು. ನೋಡಿ, ಸೇರ್ಸ್ಕೊಂತ ಹೋಗ್ಬಿಡೋದು. ನೋಡಿ, ಇಷ್ಟೇ ಇದು ರಂಗೋಲಿ. ಮತ್ತು ಮಧ್ಯೆ ಹಿಂಗೆ ಹಾಕ್ಕೊಂತ ಹೋಗಬೇಕು. ನೋಡಿ, ಇಷ್ಟೇ ಇದು ಜೇಡರ ಬಲೆ ರಂಗೋಲಿ. ನಾವು ಹೆಂಗೆ ಹೆಂಗೆ ಹಾಕ್ತೀವಿ ಹಂಗಂಗೆ ನಮ್ಮ ಕಷ್ಟ ಎಲ್ಲ ಕಳ್ಕೊಂಡು ಹೋಗ್ತೈತೆ. ನೋಡಿ, ಒಂದಕ್ಕೊಂದು ಒಂದಕ್ಕೊಂದು ಸೇರಿಸ್ಕೊಂಡು ಹೋಗ್ಬೇಕಷ್ಟೇ.
ನೋಡಿ, ಅಷ್ಟೇ ಹಾಕೋಬೇಕು. ಮತ್ತು ಅರಿಶಿನ ಕುಂಕುಮ ಎಲ್ಲ ಕಡೆ ಹಾಕ್ಕೊಂಡು ನೋಡಿ, ಜೇಡರ ಬಲೆ ರಂಗೋಲಿ ಇದು. ನಾವು ಡೈಲಿ ಹಾಕಿ ಡೈಲಿ ತೆಗಿತಾಯಿದ್ರೆ ನಮ್ಮ ಕಷ್ಟ ಈ ಜೇಡರ ಬಲೆ ಥರ ಸುತ್ಕೊಂಡಿರುತ್ತಲ್ಲ, ಹಂಗೆ ಒಂದೊಂದು ಗಂಟು ಬಿಚ್ಕೊಂತ ಹೋಗುತ್ತೆ. ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ. Thank you.